ನಮಸ್ತೆ, ನಾನು ಕ ಎಸ್ ಉಮೇಶ್ ರವರ ಕಾಶ್ಮೀರಿ ಡೈರಿಯಿಂದ ನಿಮಗೆ ಒಂದಷ್ಟು ಕಾಶ್ಮೀರದ ಬಗ್ಗೆ ವಿಷಯಗಳನ್ನು ಹೇಳ್ತಾ ಹೋಗ್ತಾ ಇದ್ದೆ. ಅಂದರೆ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸ ಅಷ್ಟು ಜಾಸ್ತಿ ಆಗಿದ್ದು ಯಾವಾಗ, ಯಾಕೆ ಅಂತ ಅಂದರೆ ನಾನು ಒಂದೊಂದೇ ವಿಷಯಗಳನ್ನ ಹೇಳ್ತಾ ಬರ್ತಾ ಇದ್ದೆ. ಅವ್ರಿಗೆ ಒಂದು ಏನೋ ಒಂದು ಚಿಕ್ಕ ಚಿಕ್ಕದು ಸಿಕ್ಕಿದ್ರೆ ಸಾಕಾಗಿತ್ತು ಆ ಟೈಮಿಗೆ. ಅವರು ಅದನ್ನೇ ದೊಡ್ಡದು ಮಾಡಿ ಉಗ್ರಗಾಮಿಗಳಿಗೆ ಒಂದು ಬಲವನ್ನು ತುಂಬುವಂಥ ಕೆಲಸ ಆಗ್ತಾಯಿತ್ತು. ಅಲ್ಲದೆ ನಮ್ಮ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಅವರ ಬಗ್ಗೆ ಯಾವುದೇ ರೀತಿಯಾದಂಥ ಶಿಸ್ತು ಕ್ರಮವನ್ನು ಕೈಗೊಳ್ಳದೇ ಇರೋದು ಅವರ ಅಟ್ಟಹಾಸಕ್ಕೆ ಪ್ರಮುಖ ಕಾರಣ ಅಂತ ನಾನು ಹೇಳ್ತಾ ಬರ್ತಾ ಇದ್ದೆ. For example, Operation Blue Star ಅಂದರೆ ಪಂಜಾಬಲ್ಲಿ ನಡೆದಿದ್ದು, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಬಟ್ ಅಲ್ಲೂ ಶುರು ಮಾಡ್ತಾರೆ. ಹನುಮಾನ್ ನಮ್ಮ ಏನು ಸ ನಮ್ಮ ಹಿಂದೂಗಳ ಹನುಮಾನ್ ಮಂದಿರವನ್ನು ನಾಶ ಮಾಡುವಂಥದ್ದಾಗಿರ್ಬೋದು. ಹೀಗೆ ಪ್ರತಿಯೊಂದನ್ನು ಮಾಡ್ಕೊಂಡು ಬರ್ತಾನೇ ಇರ್ತಾರೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಇನ್ನೊಂದಷ್ಟು ವಿಷಯವನ್ನು ಸೇರಿಸ್ತಾ ಹೋಗ್ತೀನಿ. ಅಂದರೆ ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಜೂನ್ ತಿಂಗಳಲ್ಲಿ ಒಂದು ವಿಶ್ವಕಪ್ ವಿಶ್ವಕಪ್ ಆಗುತ್ತೆ. ಭಾರತ ಕ್ರಿಕೆಟ್ ತಂಡ ವಿಶ್ವಕಪ್ಪನ್ನು ಗೆಲ್ಲುತ್ತೆ. ಅದು ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವೆ ನಡೆದ ಪಂದ್ಯಾವಳಿಯಾಗಿರುತ್ತೆ. ಅದು ಎಲ್ಲಿ ನಡೆಯುತ್ತೆ ಅಂದರೆ ಶ್ರೀನಗರದ ಶೇರ್ ಇ ಕಾಶ್ಮೀರ್ ಅನ್ನೋ ಸ್ಟೇಡಿಯಮ್ಗಿರೋ ಅಂಥ ಒಂದು ಸ್ಟೇಡಿಯಮಲ್ಲಿ ನಡೆಯುತ್ತೆ. ಅಲ್ಲಿ ಹತ್ತಿರ ಇರೋವಂಥ ಒಂದು ಹೋಟೆಲಲ್ಲಿ ಅವರು ಉಳ್ಕೊಂಡಿರ್ತಾರೆ, ಯಾರು ಆಟಗಾರರು. ಪ ಶುರುವಾಗುತ್ತೆ. ಶುರುವಾದ ತಕ್ಷಣಕ್ಕೆ ಭಾರತ ಬ್ಯಾಟಿಂಗ್ ಪ್ರಾರಂಭ ಮಾಡುತ್ತೆ. ಅಂದರೆ ನಿಧಾನಕ್ಕೆ ಶುರುವಾಗುತ್ತೆ. ಶುರುವಾದ ತಕ್ಷಣಕ್ಕೆ ಅಲ್ಲಿದ್ದಂಥ, ಅಂದರೆ ಕಾಶ್ಮೀರ ಅಂತ ನಾನು ಮೊದಲೇ ಹೇಳಿದ್ನಲ್ಲ, ಅಲ್ಲಿದ್ದಂಥ ಆಟ ಏನು ಪ ಕಾಶ್ಮೀರಿ ಉಗ್ರಗಾಮಿಗಳು ಅಥವಾ ಪಾಕಿಸ್ತಾನದ ಉಗ್ರಗಾಮಿಗಳು ಅವರು ಶುರು ಮಾಡಿಬಿಡ್ತಾರೆ. ಏನು ಪಾಕಿಸ್ತಾನಿ ಜಿಂದಾಬಾದು, ಪಾಕಿಸ್ತಾನಕ್ಕೆ ಜೈ ಮಾತಾ ಕಿ ಇಸ್ಲಾಮಿ ಅಂತ ಏನು ಫುಲ್ಲು ಶುರು ಮಾಡಿಬಿಡ್ತಾರೆ. ಆ ಟೈಮಲ್ಲಿ ಅವರ ಏನು ವರ್ತನೆಯನ್ನು ನೋಡಿ ನಿಜ ನಮ್ಮ ಭಾರತದ ಆಟಗಾರರು ಬೆಚ್ಚಿ ಬೀಳ್ತಾರೆ. ಅಂದರೆ ಅಟ್ ಪ್ರೆಸೆಂಟು ಇವತ್ತು ನಮ್ಮ ಇದರಲ್ಲಿ ಏನು ಪಾಕಿಸ್ತಾನದಲ್ಲಿ ನಮ್ಮ ಭಾರತದ ಆಟಗಾರರು ಆಡಬೇಕಾ ಬೇಡವಾ ಅನ್ನೋ ಒಂದಷ್ಟು ಚರ್ಚೆ ಗೊಂದಲಗಳು ನಡೀತಾ ಇದೆ. ದುಡ್ಡುಗೋಸ್ಕರ ಆಡ್ತಾರೆ ಅನ್ನೋ ಒಂದು ಮಾತು ಇದೆ. ಬಹುಶಃ ಇದು ಇವತ್ತಿಂದಲ್ಲ, ಅವತ್ತಿಂದನೂ ಇದೆ. ನಮ್ಮ ಆಪ್ರೇಷನ್ ಸಿಂಧೂರ ಆಗಿ ಇನ್ನೂ ಸ್ವಲ್ಪ ದಿನ ಕಳೆದಿಲ್ಲ. ಬಹುಶಃ ಎಲ್ಲದರಿಂದನೂ ಬ್ಯಾನ್ ಮಾಡಿದ್ರೆ ಪಾಕಿಸ್ತಾನವನ್ನು ಬಹುಶಃ ಬುದ್ಧಿ ಕಲಿಯುತ್ತೇನೋ ಗೊತ್ತಿಲ್ಲ. ಆ ಟೈಮಲ್ಲೂ ಅಷ್ಟೇ ತುಂಬ ಹಿಂಸೆ ಆಗುತ್ತೆ ಅವ್ರಿಗೆ. ನಮ್ಮ ಆಟಗಾರರಿಗೆ ಅನಿಸುತ್ತೆ, ನಾವೇನು ಪಾಕಿಸ್ತಾನದಲ್ಲಿ ಆಟ ಆಡ್ತಾ ಇದ್ದೀವ ಅಥವಾ ನಮ್ಮ ದೇಶದಲ್ಲಿ ಆಟ ಆಡ್ತಾ ಇದ್ದೀವ, ನಮ್ಮ ದೇಶದ ಕಾಶ್ಮೀರದಲ್ಲಿ ಆಟ ಆಡ್ತಾ ಇದ್ದೀವೋ ಪಾಕಿಸ್ತಾನದಲ್ಲಿ ಆಟ ಆಡ್ತಾ ಇದ್ದೀವ ಅನ್ನೋಷ್ಟು ಇದಾಗುತ್ತೆ. ಭಾರತ ವೆಸ್ಟ್ ಇಂಡೀಸ್ ಬೌಲ್ ಮಾಡಿ ಬ್ಯಾಟಿಂಗ್ ಮಾಡಿ ಆದಮೇಲೆ ನಮ್ಮ ಭಾರತದ ಆಟಗಾರರು ಫೀಲ್ಡ್ ಮಾಡ್ತಾ ಇರ್ತಾರೆ, ಫೀಲ್ಡಿಂಗ್ ಮಾಡ್ತಿರ್ತಾರೆ. ಅವ್ರ ಮೇಲೆ ಮೊಟ್ಟೆಗಳನ್ನು ಎಸೆಯುವಂಥದ್ದು, ಬಾಟಲ್ಗಳ ಸೋಡಾ ಬಾಟಲ್ಗಳನ್ನ ಎಸೆಯುವಂಥದ್ದು, ಅರ್ಧ ತಿಂದಿರೋ ಸೇಬುಗಳನ್ನು, ಟೊಮೆಟೊ ಆ ಥರದ್ದೆಲ್ಲವನ್ನ ಎಸೆಯುವಂಥದ್ದು ಮಾಡಲಾಗುತ್ತೆ. ಆಗ ಭಾರತ ಹೀನಾಯವಾಗಿ ಸೋಲುತ್ತೆ. ಅದೇ ರೀತಿ ಮತ್ತೊಂದು ಆಟ ಆಗುತ್ತೆ. ಏಪ್ರಿಲ್ ಹದಿನೆಂಟು ಸಾವಿರದ ಒಂಬೈನೂರ ಎಂಬತ್ತಾರರ ಶಾರ್ಜಾದಲ್ಲಿ ಒಂದು ನಡೆಯುತ್ತೆ ಏಷ್ಯಾ ಕಪ್ ಪಂದ್ಯ. ಅದು ಅದು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆನೇ ನಡೆಯುತ್ತೆ. ಅಲ್ಲಿ ಯಾರೂ ಈಚೆನೇ ಬರಲ್ಲ, ಎಲ್ಲ ಟಿ ವಿ ಮುಂದೆ ಕುತ್ಕೊಂಡು ಹೇಳ್ತಾ ಇರ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ದೊಡ್ಡ ದೊಡ್ಡ ಏನು ಶೇಖ್ ಅಬ್ದುಲ್ಲಾಗಳಿರ್ತಾವಲ್ಲ, ಅವು ಗ್ಯಾಲರಿಲಿ ಕುಳಿತುಕೊಂಡು ನೋಡ್ತಾ ಇದ್ದಾಗ ಏನು ಪಾಕಿಸ್ತಾನದ ಬ್ಯಾಟ್ಮನ್ಗಳು ಬೌಂಡ್ರಿ ಸಿಕ್ಸರ್ಗಳನ್ನೆಲ್ಲ ಹೊಡಿತಾ ಇರಬೇಕಾದ್ರೆ ಇವರು ಶ ದುಡ್ಡನ್ನು ಗಾಳೀಲಿ ಎರಚ್ತಾ ಇದ್ರಂತೆ. ಒಂದು ರೀತಿ ಅಲ್ಲಿ ಪಾಕಿಸ್ತಾನ ಗೆದ್ದರೂ ಸಹ ಗೆಲ್ಲೋದು ಸೋಲೋದು ಆಟದ ಒಂದು ಭಾಗ್ಯ. ಒಬ್ಬರು ಗೆಲ್ಲಬೇಕು ಅಂದಾಗ ಒಬ್ಬರು ಸೋಲಲೇಬೇಕು ಅನಿವಾರ್ಯ. ಆದರೆ ಅದನ್ನು ಸೆಲೆಬ್ರೇಟ್ ಮಾಡುವಂಥದ್ದು ಇದೆಯಲ್ಲ, ಅದು ಯಾವ ಮಟ್ಟಿಗೆ ಹೋಗಿತ್ತು ಅಂತಂದರೆ ಆ ಸ್ಟೇಡಿಯಂನೆಲ್ಲ ಇರೋವಂಥ ವಸ್ತುಗಳಿಗೆಲ್ಲ ಬೆಕ್ ಬೆಂಕಿ ಎಚ್ಚರ ಆಗುತ್ತೆ. ಅಂದರೆ ಗೆದ್ದಿದೆ ಪಾಕಿಸ್ತಾನ, ಒಪ್ಕೊಳ್ಳೋಣ, ಇಲ್ಲ ಅಂತ ಹೇಳಲ್ಲ. ಆದರೆ ಅದ್ರ ಜೊತೆಗೆ ಕಾಶ್ಮೀರದಲ್ಲಿ ದೀಪಾವಳಿಯನ್ನು ಆಚರಿಸಲಾಗುತ್ತೆ. ಅಂದರೆ ಪಾಕಿಸ್ತಾನ ಗೆದ್ದರೆ ಕಾಶ್ಮೀರದಲ್ಲಿ ದೀಪಾವಳಿಯನ್ನು ಆಚರಿಸೋ ಮಟ್ಟಿಗೆ ಸೆಲೆಬ್ರೇಟ್ ಮಾಡಲಾಗುತ್ತೆ. ಅಲ್ಲೂ ಅಷ್ಟೇ ಅಲ್ಲಾಹೋ ಅಕ್ಬರ್ನ ಘೋಷಣೆ ಕೂಗಲಾಗುತ್ತೆ. ಅದಾದ ನಂತರ ಮತ್ತೆ ಈ ಕಾಶ್ಮೀರಿ ಪಂಡಿತರ ಮನೆಗಳ ಮೇಲೆ ಕಲ್ಲು ತೂರಾಟ ಅದು ನಿರಂತರವಾಗಿ ನಡೆದೇ ಹೋಗ್ತಾ ಇರುತ್ತೆ. ಮತ್ತೆ ಏನಾಗುತ್ತೆ, ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಅಲ್ಲಲ್ಲಿ ಬಾಂಬ್ ದಾಳಿಗಳು ಶುರುವಾಗುತ್ತೆ. ಅದು ಸಹ ಟೆಲಿಫೋನ್ ಎಕ್ಸ್ಚೇಂಜ್, ಶ್ರೀನಗರದ ಟೆಲಿಫೋನ್ ಎಕ್ಸ್ಚೇಂಜ್ ಆವರಣದಲ್ಲಿ ಸರಣಿ ಸ್ಫೋಟ ನಡೆದೋಗುತ್ತೆ. ಅವರೆಲ್ಲ ಈ ಪ ಪಂಜಾಬ್ನಿಂದ ತಪ್ಪಿಸ್ಕೊಂಡು ಬಂದು ಕಜಕಿಸ್ತಾನ ಉಗ್ರರ ಕೈವಾಡ ಇದೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ. ಅಲ್ಲಿಂದ ತರಬೇತಿ ಪಡ್ಕೊಂಡು ಬಂದಿರ್ತಾರೆ. ಅಂದರೆ ಪಾಕಿಸ್ತಾನದವ್ರಿಗೆ ಈ ಕಜಿಸ್ತಾನ ಖಲಿಸ್ತಾನದವರು ಸಹ ಸಪೋರ್ಟ್ ನಡೆಸ್ತಾರೆ, ಸಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ದೆ. ಅವರು ಸಪೋರ್ಟ್ ಸಿಕ್ಕೋಗುತ್ತೆ. ಸೊ ನಿರಂತರವಾಗಿ ಸ್ಫೋಟಗಳು ಶುರುವಾಗುತ್ತೆ. ಮತ್ತೊಂದು ಸ್ಫೋಟ ಆಗುತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಮಾರ್ಚ್ ಹದಿನಾಲ್ಕು ಶ್ರೀನಗರದ ಹರಿಸಿಂಗ್ ರಸ್ತೆಯಲ್ಲಿ ಮತ್ತೊಂದು ಬಾಂಬ್ ಸ್ಫೋಟ ಆಗುತ್ತೆ. ಅದರಲ್ಲಿ ಪ್ರಭಾವತಿ ಅನ್ನೋ ಕಾಶ್ಮೀರಿ ಪಂಡಿತರು ಮೃತಪಟ್ಟಿರ್ತಾರೆ. ಅಲ್ಲಿಂದ ಮುಂದಕ್ಕೆ ಎಲ್ಲ ಇದೇ ರೀತಿ ನಡ್ಕೊತಾ ಹೋಗುತ್ತೆ. ಅವರೆಲ್ಲ ಹೇಳ್ತಿದ್ದುದೊಂದೇ, ನಾವು ಗಡಿ ದಾಟಿ ಹೋಗಿ ತರಬೇತಿ ಪಡ್ಕೊಂಡು ಬಂದಿದ್ದೀವಿ, ನೀವು ಇಲ್ಲಿ ಇರಬೇಕು, ಇಲ್ಲಾಂದರೆ ಹೋಗಬೇಕು, ನಾವು ಧರ್ಮಯುದ್ಧ ಸಾರ ಸಾರ್ತೀವಿ ಅಂತ. ಅದೇ ನಾನು ಹೇಳ್ತಾ ಇದ್ದೀನಲ್ಲ, K J K L F ಅನ್ನೋವಂಥದ್ದು, ಅಂದರೆ ಜಮ್ಮು ಕಾಶ್ಮೀರ ಲಿಬರೇಷನ್ ಫ್ಲ ಫಂಡ್ ಅಂತ ಅನ್ನೋರು, ನಾನು ಹೇಳಿದೆ ಅದೊಂದು ಉಗ್ರಗಾಮಿ ಸಂಘಟನೆ, ಅವರು ಅಷ್ಟೇ ಜಿಹಾದ್ ಕಾಶ್ಮೀರ ಜಿಹಾದ್ ಕಾಶ್ಮೀರ ಅದನ್ನೇ ಪ್ರ ಪಠಿಸ್ತಾ ಇರ್ತಾರೆ. ಅಲ್ಲದೆ ನೋಡಿ, ಅವರು ಒಂದು ಷರತ್ತು ಹಾಕ್ತಾರೆ, ಕಾಶ್ಮೀರಿ ಹಿಂದೂ ಮಹಿಳೆಗಳು ಹಣೆಯಲ್ಲಿ ತಿಲಕ ಇಟ್ಕೋಬೇಕು. ಯಾಕೆ? ಮುಸ್ಲಿಂ ಯುವಕರು ಯುವತಿಯರು ಯಾರು, ಕಾಶ್ಮೀರಿ ಯುವತಿಯರು ಯಾರು ಅಂತ ಪ್ರತ್ಯೇಕವಾಗಿ ಕಂಡುಹಿಡಿಯೋದಕ್ಕೆ ಅವರು ಒಂದು ಉದ್ದೇಶ ಆಗಿರುತ್ತೆ. ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸೆಪ್ಟೆಂಬರ್ ಎರಡರಂದು ಸೂಫಿ ಸಂತ ಬಾಬಾ ರೇಷಿ ಮಂದಿರಕ್ಕೆ ಸಹ ನಿಗೂಢವಾಗಿ ಬೆಂಕಿ ಬೀಳುತ್ತೆ. ಅದು ಸಹ ವೈರ್ಲೆಸ್ ಆಪ್ಟ್ರೇ ಆಪ್ರೇಟರ್ನ ಸಹ ಅಲ್ಲಿ ಗುಂಡಿಕ್ಕಿ ಕೊಲ್ಲಲಾಗುತ್ತೆ. ಅಂದರೆ ನಾನು ಇದೆಲ್ಲ ಹೇಳ್ತಾ ಇರೋದು, ಇಷ್ಟೆಲ್ಲ ಮಾಡ್ತಾಯಿದ್ರು ಸಹ ನಮ್ಮ ಕೇಂದ್ರ ಸರ್ಕಾರ ತೆಪ್ಪಗೆ ಏನೂ ಗೊತ್ತೇ ಇಲ್ಲ ಅನ್ನೋ ರೀತಿ ಇರುತ್ತೆ. ಆ ಕಾರಣಕ್ಕಾಗಿ ಇಷ್ಟೆಲ್ಲ ದುರಂತಗಳು ನಡೀತಾ ಹೋಗ್ತಾ ಇರುತ್ತೆ. ಅಲ್ಲದೆ ನೋಡಿ, ಅಂದರೆ ಮುಜಾಹಿದ್ಗಳು ಏನಕ್ಕೆ ಬಂದಿದ್ದಾರೆ ಅಂತಂದರೆ ಕಾಶ್ಮೀರಕ್ಕೆ ಧರ್ಮ ಯುದ್ಧಕ್ಕಾಗಿ ಬಂದಿದ್ದಾರೆ. ಅಂದರೆ ಮುಸಲ್ಮಾನ ಧರ್ಮವನ್ನು ಕಾಶ್ಮೀರದಲ್ಲಿ ಸ್ಥಾಪನೆ ಮಾಡೋದಕ್ಕಾಗಿ ಬಂದಿದ್ದಾರೆ ಅಂತ ಅವರ ಇದು. ಇರಾನ್ನಲ್ಲಿ ಒಬ್ಬರು ಆಯತುಲ್ಲಾ ಖುಮೇನಿ ಅನ್ನೋವಂಥವ್ರು ಸೆಟಾನಿಕ್ ವರ್ಸಸ್ ಅನ್ನೋ ಒಂದು ಕೃತಿಯನ್ನು ರಚನೆ ಮಾಡಿದ್ದಾರೆ. ಅವರೂ ಸಹ ಕೊಲ್ಲುವಂತೆ ಮುಸ್ಲಿಮರಿಗೆ ಆದೇಶವನ್ನು ನೀಡಲಾಗುತ್ತೆ. ಇಸ್ರೇಲಿನ ಪ್ಯಾಲೆಸ್ಟೈನ್ ಉಗ್ರರು ಬಸ್ನಲ್ಲಿ ಬಾಂಬಿಟ್ಟು ಹದಿನಾರು ಜನ ನಾಗರಿಕರನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಪೂರ್ವ ಯುರೋಪ್ನಲ್ಲಿ ದಂಗೆ ಎದ್ದಿರುತ್ತೆ. ಅಜರ್ ಬೆಹಾ ಬೆಜಾನ್ನಲ್ಲಿ ಅಮೇ ಅಮೇರಿಕಾದ ಕ್ರೈಸ್ತ ಸಮುದಾಯದ ವಿರುದ್ಧ ದಂಗೆ ಪ್ರಾರಂಭ ಆಗುತ್ತೆ. ಇದೆಲ್ಲದರಿಂದ ಭಾರತ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಮಿಲಿಟರಿ ವಿಚಾರದಲ್ಲೂ ಸಹ ಅತ್ಯಂತ ಕೆಳಮಟ್ಟದಲ್ಲಿರುತ್ತೆ. ಇದು ಭಾರತದ ಪಾಕಿಸ್ತಾನದ ಉಗ್ರರಿಗೆ ಕಾಶ್ಮೀರಕ್ಕೆ ನುಗ್ಗಿ ಭಾರತದವನ್ನು ಒಂದಷ್ಟು ಹಣ್ಣುಗಾಯಿ ನೀರುಗಾಯಿ ಮಾಡೋದಕ್ಕೆ ಒಂದು ಸುಸಮಯ ಅಂತ ಹೇಳ್ಬೋದು. ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದಲ್ಲಿ ನಾನು ಮೊದಲೇ ಹೇಳ್ದಂಗೆ ಅದು ತುಂಬ ಕೆಟ್ಟ ವರ್ಷ. ಕಾಶ್ಮೀರದಲ್ಲಿ ಉಗ್ರತನ ಮೇರೆ ಮೀರಿ ಉತ್ತುಂಗಕ್ಕೆ ಏರಿದ ವರ್ಷ ಅಂತಲೇ ಹೇಳ್ಬೋದು. ಅಂದರೆ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಭಾರತದ ಭದ್ರತಾ ಪಡೆಗಳ ಉಗ್ರ ಕಮಾಂಡರನ್ನು ಹಮೀರ್ ಶೇಖ್ ಅನ್ನೋನ ಮೇಲೆ ತುಂಬ ದಾಳಿ ಮಾಡಿ ಗಾಯಗೊಳಿಸ್ತಾರೆ. ಅಂದರೆ ನಮ್ಮ ಭಾರತೀಯ ಭದ್ರತಾ ಪಡೆಗಳು. ಅವನು ಅಂದರೆ ಭಾರತದ ಗಡಿ ದಾಟಿ ಪಾಕಿಸ್ತಾನದಲ್ಲಿ ತರಬೇತಿ ಪಡೆದ ಮ ಒಬ್ಬ ಉಗ್ರ ಅವನು. ಅವನನ್ನು ನೀಲಕಂಠ ಗುಂಜೂರವರ ಅವರು ನ್ಯಾಯಾಧೀಶರು, ಅವರು ನಿವೃತ್ತಿ ಆಗೋ ಒಂದು ಸ್ವಲ್ಪ ಮುಂದೆ ಅವನಿಗೆ ಮರಣದಂಡನೆಯನ್ನು ವಿಧಿಸಿರ್ತಾರೆ. ಅದು ಆ ಸೇಡ್ಗಾಗಿ ನವೆಂಬರ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರನ್ನು ಶ್ರೀನಗರದ ಹೃದಯ ಭಾಗದಲ್ಲಿದ್ದ ಉಚ್ಚ ನ್ಯಾಯಾಲಯದ ಮುಂದೆನೇ, ಹರಿಸಿಂಗ್ ರಸ್ತೆಯ ಮಧ್ಯದಲ್ಲೇ ಉಗ್ರಗಾಮಿಗಳು ಗುಂಡಿಗೆ ಕೊಲ್ತಾರೆ. ಅವರ ದೇಹವನ್ನು ಹದಿನೈದು ನಿಮಿಷಗಳ ಕಾಲ ಹಂಗೆ ಬೀಳುತ್ತೆ. ಯಾರೂ ಅದನ್ನು ತೊಗೊಂಡೋಗೋಕ್ಕೆ ಪ್ರಯತ್ನನೂ ಪಡಲ್ಲ, ಮಾಡೋದು ಇಲ್ಲ. ಯಾಕೆ ಅಂತಂದರೆ ಗೊತ್ತು ಅವ್ರಿಗೆ, ನಾವೇನಾದ್ರು ತೊಗೊಂಡು ಹೋದರೆ ನಮ್ಮ ಗತಿನೂ ಇದೇ ಆಗುತ್ತೆ. ಅದಾದ ಮೇಲೆ ಅಸ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನು ಹೇಳಿದ್ದೆ, ಮೊಹಮ್ಮದ್ ಸೈಯದ್ ಗೃಹ ಮಂತ್ರಿ, ಅವ್ರ ಮಗಳು ಮುಫ್ತಿ ಮ ಮೊಹಮ್ಮದ್ ಸೈಯದ್ ಅವ್ರ ಮಗಳು ರುಬಿಯಾ ಸೈಯದನ್ನು ಅಪಹರಣ ಮಾಡ್ತಾರೆ. ಅಪಹರಣ ಮಾಡಿ ಅವಳನ್ನು ಬಿಡುಗಡೆಗೊಳಿಸೋದಕ್ಕೆ ಐದು ಕಟ್ಟಾ ಉಗ್ರಗಾಮಿಗಳನ್ನು ಬಿಡುಗಡೆ ಮಾಡ್ತಾರೆ ಅಂತ. ಅದು ಸಹ ಉಗ್ರರಿಗೆ ಒಂದಷ್ಟು ಬಲವನ್ನು ತಂದುಕೊಡುತ್ತೆ. ಅದಾದ ನಂತರ ಏನು ಮಾಡ್ತಾರೆ, ಹೇಳ್ತಾರೆ, ಪೆಟ್ರೋಲ್ ತೊಗೊಂಡು ಬನ್ನಿ, ಕಾಶ್ಮೀರ ಉಗ್ರರನ್ನು ಕೊಳೆಯೋಣ, ಅವ್ರು ಉಟ್ಟ ಬಟ್ಟೆಯಲ್ಲೇ ಕಾಶ್ಮೀರ ಕಣಿವೆಯನ್ನು ತೊರೆದು ಹೋಗಬೇಕು, ಇಲ್ಲ ಅಂತಂದರೆ ಅವ್ರನ್ನ ರಾಜಾರೋಷವಾಗಿ ಕೊಲ್ಲಕ್ಕೆ ಶುರು ಮಾಡ್ತಾರೆ. ನಾನು ಮೊದಲೇ ಹೇಳಿದ್ದೆ, ಸತೀಶ್ ಕುಮಾರ್ ಟಿಕೋ ಅಂತವನು ಒಂದು ಶ್ರೀನಗರದ ಉದ್ಯಮಿ. ಅವನಿಗೊಬ್ಬ ಮುಸ್ಲಿಂ ಸೇರ್ತ ಸ್ನೇಹಿತ ಇರ್ತಾನೆ, ಹೆಸರು ಬಿಟ್ಟಾ ಕರಾಟೆ ಅಂತ. ಬಿಟ್ಟಾ ಕರಾಟೆ ಹೆಸರನ್ನ ನಾನು ಮೊದಲೇ ಹೇಳಿದ್ದೀನಿ, ಮೆನ್ಷನ್ ಮಾಡಿದ್ದೀನಿ ಅವನ ಹೆಸರನ್ನ. ಅವನು ಸತೀಶ್ ಅವರು ತುಂಬ ಫ್ರೆಂಡ್ಸು. ಅವನು ಒಂದಿನ ಈ ಬಿಟ್ಟಾ ಕರಾಟೆ ಇದ್ಕಿದ್ದಂಗೆ ಕಾಣೆ ಆಗ್ಬಿಟ್ಟಿರ್ತಾನೆ. ಅವನು ಎಲ್ಲೋಗಿರ್ತಾನೆ, ಪಾಕಿಸ್ತಾನದಲ್ಲಿ ಉಗ್ರ ತರಬೇತಿಯನ್ನು ಪಡ್ಕೊಳ್ಳೋಕ್ಕೆ ಹೋಗಿರ್ತಾನೆ. ಒಂದು ದಿನ ಬರ್ತಾನೆ, ಬಂದಾಗ ಸ ಬಿಟ್ಟಾ ಕರಾಟೆ ಕೈಯಲ್ಲಿ ಬಂದೂಕಿರೋದನ್ನು ಈ ಫ್ರೆಂಡು ನೋಡ್ಬಿಡ್ತಾನೆ. ನೋಡಿದಾಗ ಅವ್ನು ಕೇಳ್ತಾನೆ, ಏನಕ್ಕಿದು ಅಂತ. ಇಲ್ಲ, ಇದು ಒಂದು ಆಟದ ಆಟಿಕೆ ಅಷ್ಟೇ ಅಂತ ಹೇಳ್ತಾನೆ. ಅವ್ನು ನನ್ನ ಮೇಲೆ ಅನುಮಾನ ಬಂದಿದೆ ಅನ್ನೋ ಕಾರಣಕ್ಕೆ ಆ ಸತೀಶ್ ಅನ್ನೋವನ್ನ ನಿರ್ಭಯವಾಗಿ ಬರ್ಬರವಾಗಿ ಕೊಲೆಯನ್ನು ಮಾಡಲಾಗುತ್ತೆ. ಆ ಬಿಟ್ಟ ಕರಾಟೆ ಹೇಳ್ತಾನೆ, ಏನು ನನ್ನ ಸೀನಿಯರ್ಸ್ ಏನಿದ್ದಾರೆ ಅವ್ರು ಆರ್ಡ್ರ್ ಕೊಟ್ಟರೆ ನನ್ನ ಹೆತ್ತ ಅಪ್ಪ ಅಮ್ಮನೂ ನಾನು ಕೊಲ್ಲೋಕೆ ಸಿದ್ಧ ಅಂತ ಹೇಳ್ತಾನೆ. ಆ ಮಟ್ಟಿಗೆ ಅಲ್ಲಿ ಪರಿಣಾಮವನ್ನು ಬೀರುತ್ತೆ. ಅವನು ಹೇಳ್ತಾನೆ ಒಂದು ಟಿ ವಿ ಸಂದರ್ಶನದಲ್ಲಿ, ನಾನು ಸುಮಾರು ಇಪ್ಪತ್ತೆರಡು ಮಂದಿ ಕಾಶ್ಮೀರಿ ಪಂಡಿತರನ್ನು ಕೊಲ್ಲೋವರೆಗೂ ಲೆಕ್ಕ ಹಾಕೋತಾ ಹೋದೆ, ಆಮೇಲೆ ಎಷ್ಟು ಜನನ ಕೊಂದೋ ನನಗೇ ಗೊತ್ತಿಲ್ಲ. ಆ ಮಟ್ಟಿಗೆ ಅಲ್ಲಿ ಇರುತ್ತೆ ಪರಿಸ್ಥಿತಿ. ಅಂದರೆ ಜನವರಿ ಇಪ್ಪತ್ತೈದು ನಾಲ್ಕು ಮಂದಿ ನಿಶಸ್ತ್ರಧಾರಿಗಳು ಭಾರತೀಯ ವಾಯುಪಡೆದ ಅಧಿಕಾರಿಗಳನ್ನು ಶ್ರೀನಗರದ ಡೌನ್ ಟೌನಲ್ಲಿ ಗುಂಡಿಟ್ಟು ಕ ಕೊಲ್ತಾರೆ. ಆ ಕೊಂದ ಸಮಯದಲ್ಲಿ ಎಷ್ಟೊಂದು ಜನ ಕಾಶ್ಮೀರಿ ಪಂಡಿತರನ್ನು ಸಹ ಏನು ನಿರ್ಭಯವಾಗಿ ನಿರಾತಂಕವಾಗಿ ಕೊಲ್ತಾರೆ. ಅದೇ ಟೈಮಲ್ಲಿ ನಾನು ಹೇಳ್ದಲ್ಲ, ಬಿಟ್ಟ ಕರಾಟೆ ಜೈಲಿಂದ ಹೊರಗಡೆ ಬಂದು ಅವನು ಆರಾಮಾಗಿ ಮದುವೆ ಮಾಡಿಕೊಂಡು ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಆದರೆ ಸತೀಶನ ತಂದೆ ತಾಯಿ ಮಾತ್ರ ಆರ ಕಣ್ಣು ಬದುಕಿರೋವರೆಗೂ, ಅವ್ರು ಬದುಕಿರೋವರೆಗೂ ಕಣ್ಣೀರು ಹಾಕೋ ಹಂಗೆ ಆಗುತ್ತೆ. ಒಂದು ಸತಿ ಈ ಕಾಶ್ಮೀರಿ ಮುಖ್ಯಸ್ಥರಲ್ಲಿ ಒಬ್ಬರು, ಈ ಎಚ್ ಎನ್ ಜುಟ್ಟು ಎಂಬುವರು, ಈ ಏನು ಈಗ ಜೆ ಕೆ ಎಲ್ ಎಫ್ ಅನ್ನೋ ಒಂದು ಉಗ್ರ ಸಂಘಟನೆಗೆ ಒಂದು ಪತ್ರವನ್ನು ಬರೀತಾರೆ. ಏನು ಕಾಶ್ಮೀರಿ ಪಂಡಿತರ ಕುರಿತ ನಿಮ್ಮ ನಿಲುವೇನು ಅಂತ. ಅದಕ್ಕೆ ಅವ್ರು ಯಾವ ರೀತಿ ಉತ್ತರ ಹೇಳ್ತಾರೆ ಅಂತಂದರೆ, ನೋಡಿ, ಒಬ್ಬ ರಸ್ತೆಯಲ್ಲಿ ಬರ್ತಿರ್ತಾನೆ ಅಶೋಕ್ ಕುಮಾರ್ ಅನ್ನೋನ್ನ, ಅವ್ರನ್ನ ಅಡ್ಡಗಟ್ತಾರೆ. ಅಡ್ಡಗಟ್ಬಿಟ್ಟು ಅವ್ರನ್ನ ಮಂಡಿ, ಕೈ, ಕಾಲು ಎಲ್ಲ ಕಡೆನೂ ಗುಂಡಿಟ್ಟು ಕೊಂದು ಕೊಂದು ಅವನನ್ನು ಒಂದು ಚರಂಡಿಗೆ ತಳ್ಬಿಟ್ಟು, ಆನಂತರ ಅವ್ನಿಗೇನು ರಕ್ತ ಸೋರ್ತಾ ಇರುತ್ತಲ್ಲ ಅದ್ರ ಮೇಲೆ ಮೂತ್ರವನ್ನು ವಿಸರ್ಜನೆ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಬರೆದಿರೋ ಪತ್ರಕ್ಕೆ ಇದು ನಮ್ಮ ಉತ್ತರ ಅಂತ ಹೇಳ್ತಾರೆ.
ಆಮೇಲೆ ಸೆಪ್ ಫೆಬ್ರವರಿ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರದ ದೂರದರ್ಶನದ ನಿರ್ದೇಶಕ ಲಾಲ್ ಕೌಲ್ ಅನ್ನೋರನ್ನ ಸಹ ಕೊಂದಾಕ್ತಾರೆ. ಅವರು ಕೆಲವೊಂದು ಕಷ್ಟ ಆಗ್ತಾ ಇರುತ್ತೆ ಅವ್ರಿಗೆ ಅಲ್ಲಿ ಕೆಲಸ ಮಾಡೋದಕ್ಕೆ, ಅದಕ್ಕೆ ಅಪಾಯ ಇದೆ ಅಂತ ಹೇಳಿ ಅವರು ಅವ್ರ ತಂದೆಯನ್ನು ಭೇಟಿ ಮಾಡೋದಕ್ಕೆ ಹೊರಟಾಗಿ ಹೊರಟು ಬಿಟ್ಟಿರ್ತಾರೆ. ಅವರನ್ನು ಸಹ ಬರ್ಬರವಾಗಿ ಕೊತ್ತೆ ಹತ್ಯೆ ಮಾಡ್ತಾರೆ. ಅವ್ರ ಕುತ್ತಿಗೆಗೆ ಒಂದು ಬೋರ್ಡ್ ಹಾಕಿರ್ತಾರೆ, ಯಾರು ಈ ಶವವನ್ನು ಮುಟ್ತಾರೋ ಅವರು ಇದೇ ರೀತಿ ಕೊಲ್ಲಲ್ಲ ಕೊಲ್ಲತ್ತೀವಿ ನಾವು ಅಂತ. ಆದರೆ ಈ ವಿಷಯವನ್ನು ತಿಳಿಸಿದವ್ರು ಯಾರು ಅಂದರೆ ಅವ್ರ ಜೊತೆ ಕೆಲಸ ಮಾಡ್ತಿರ್ತಾರಲ್ಲ ಸಹೋದ್ಯೋಗಿ, ಅವರೇ ಈ ಉಗ್ರರಿಗೆ ಅವರು ಫುಲ್ ಇನ್ಫಾರ್ಮೇಷನ್ನ ಕೊಟ್ಟಿರ್ತಾರೆ. ಅದೇ ರೀತಿ ಇನ್ನೊಬ್ಬ ಅಧಿಕಾರಿ ಫೆಬ್ರವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತು ಮೂವತ್ತೇಳು ವರ್ಷದ ಟೆಲಿಕಾಂ ಇಲಾಖೆಯ ಅಧಿಕಾರಿ ನವೀನ್ ಸುಪ್ತಾ ಅನ್ನೋರು, ಅವರು ಸಹ ಟೈಲರ್ ಶಾಪ್ಗೆ ಹೋಗ್ತಾ ಇರ್ತಾರೆ. ಅವರು ಚಲನವಲನಗಳನ್ನು ಈ ಉಗ್ರರು ಗಮನಿಸಿರ್ತಾರೆ. ಅವರ ಅವರನ್ನು ಅಡ್ಡ ಹಾಕಿ ಅವ್ರ ಸುತ್ತ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಒಬ್ಬ ಮುದುಕಿ ಅವರನ್ನು ಬಂದು ಬಿಟ್ಬಿಡಿ ಪಾಪ ಅವ್ರಿಗೇನೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರನ್ನು ತೈ ತಳ್ಳಿ ಅವರನ್ನು ಕೊಲ್ತಾರೆ. ಆವಾಗಲೂ ಅಷ್ಟೇ ಪೊಲೀಸರು ಬಂದು ಆ ಹೆಣವನ್ನು ಎತ್ಕೊಂಡು ಹೋಗುವಾಗಲೂ ಸಹ ಉಗ್ರರ ಅಟ್ಟಹಾಸ ನಿಲ್ಲಿಸೋದೇ ಇಲ್ಲ, ಪೊಲೀಸರು ನಿಸ್ಸಹಾಯಕರಾಗಿರ್ತಾರೆ. ಮತ್ತೊಬ್ಬ ಅಧಿಕಾರಿ ಅಶ್ವಿನ್ ಕುಮಾರ್ ಕಾಶ್ಮೀರದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ತಾರೆ. ಅವರನ್ನು ಸಹ ಗುಂಡಿಟ್ಟು ಕೊಲ್ಲಿಸ್ತಾರೆ. ಆಗ ಅವ್ರ ಅಪ್ಪ ಅಮ್ಮ ಬಂದು ಎತ್ಕೊಂಡೋದ್ರೆ, ತಾಳು ತಾಳು ನಿನ್ನ ಮಗನ್ನ ಇದಕ್ಕೆ ಎತ್ಕೊಂಡು ಹೋಗೋಕ್ಕೆ ಗೌರ್ಮೆಂಟ್ ಅಂದರೆ ಭಾರತದ ಗೌರ್ಮೆಂಟು ಹೆಲಿಕಾಪ್ಟರ್ನ ಕಳಿಸುತ್ತೆ ಅಂತ ವ್ಯಂಗ್ಯವಾಗಿ ಮಾತಾಡ್ತಾರೆ. ಆದರೂ ನಮ್ಮ ಕೇಂದ್ರ ಸರ್ಕಾರ ಏನೂ ಮಾಡಲ್ಲ. ಅಶ್ವಿನ್ ಕುಮಾರು ರಕ್ತ ಅಂದರೆ ಅಲ್ಲೇ ತುಂಬ ಬ್ಲಡ್ ಲಾಸ್ ಆಗಿ ಅಲ್ಲೇ ಸತ್ತೋಗ್ತಾರೆ. ಮತ್ತು ತಿವಾರಿ, ಟಪು ಮತ್ತು ಶೇಖರ್ ಅನ್ನೋ ಮೂರು ಇವರು ಭಾರತೀಯ ಜೀವ ವಿಮಾ ನಿಗಮದ ಯುವ ಅಧಿಕಾರಿಗಳು, ಅಂದರೆ ಇನ್ನೂ ಯಂಗ್ಸ್ಟರ್ಸು. ಅವರನ್ನೂ ಸಹ ಮೂವರನ್ನೂ ಸಹ ಜೀವಂತವಾಗಿ ಸುಟ್ಟು ಹಾಕ್ತಾರೆ. ತಿವಾರಿ ಮತ್ತು ಟಿಪ್ಪು ಜೀವಂತವಾಗಿ ಸತ್ತೋದ್ರೆ ಶೇಖರ್ ಆ ಸುಟ್ಟ ಗಾಯಗಳಿಂದ ಆಮೇಲೆ ಅಂದರೆ ಆಸ್ಪತ್ರೆಗೆ ಹೋಗಿ ಸಾಯ್ತಾರೆ. ಮತ್ತು ಗಿರಿಜಾ ಟಕೋ ಕಾಶ್ಮೀರಿ ಕುಟುಂಬದ ಒಬ್ಬ ಹೆಣ್ಮಗಳು, ಇವಳು ಅಷ್ಟೇ ಅಂದರೆ ಶಿಕ್ಷಕಿ ಇವಳು. ಇವಳು ಸಾ ಸ್ಕೂಲ್ ಮುಗಿಸ್ಕೊಂಡು ಸಂಬಳ ತೊಗೊಂಡು ದಾರೀಲಿ ಬರಬೇಕಾದ್ರೆ ನಾಲ್ಕರು ಉಗ್ರಗಾಮಿಗಳು ಇವಳನ್ನ ಅಡ್ಡ ಹಾಕಿ ಚಲಿಸ್ತಾ ಇರುವಂಥ ಒಂದು ಗಾಡಿಯಲ್ಲೇ ಇವಳನ್ನ ಅತ್ಯಾಚಾರ ಮಾಡ್ತಾರೆ. ಅತ್ಯಾಚಾರ ಮಾಡಿದಾಗ ಒಬ್ಬ ಯುವಕನ ಧ್ವನಿಯನ್ನು ಅವಳು ಗುರುತಿಸ್ತಾಳೆ. ಅವನು ಪಕ್ಕದ ಮನೆಯ ಮುಸ್ಲಿಂ ಯುವಕ ಆಗಿರ್ತಾನೆ. ಅದರಿಂದ ಅವಳನ್ನು ಸಹ ಯಾವ ರೀತಿ ಕೊಲ್ತಾರೆ, ಮೆ ಮರ ಕೊಯ್ಯೋ ಮೆಷಿನಲ್ಲಿ ಆಕೆಯ ದೇಹವನ್ನು ತುಂಡರಿಸಿ ಕೊಲ್ಲಲಾಗುತ್ತೆ. ಅದೇ ರೀತಿ ಏಪ್ರಿಲ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶೌರಾ ಮೆಡಿಕಲ್ ಕಾಲೇಜಿನ ನರ್ಸ್ ಸರಳಾ ಭಟ್ ಅನ್ನೋನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಕೊಲ್ಲಲಾಗುತ್ತೆ. ಅವಳಿಗೆ ಯಾಕೆ ಕೊಲ್ತಾರೆ? ತಾನು ಅವಳು ಕೆಲಸ ಮಾಡ್ತಾ ಇರ್ತಾಳಲ್ಲ, ಆಸ್ಪತ್ರೆ ಬಳಿ ಉಗ್ರಗಾಮಿಗಳು ನಡೆದ ಕೊಲೆ ಮಾಡ್ತಾರಲ್ಲ, ಅದನ್ನು ಕಣ್ಣಾರ ನೋಡಿರ್ತಾಳೆ ಅಷ್ಟೇ. ಅದಕ್ಕೆ ಅವಳನ್ನು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಕೊಲ್ಲಲಾಗುತ್ತೆ.
ಮೂವತ್ತಾರು ವರ್ಷದ ಬಿ ಕೆ ಗಂಜು ಟೆಲಿಕ ಟೆಲಿಕಮ್ಯುನಿಕೇಷನ್ ಅಧಿಕಾರಿಯವರು. ಅವರು ಹೆಂಡತಿ ಜೊತೆ ಶ್ರೀನಗರವನ್ನು ಬಿಟ್ಟು ಹೊರಡೋಕ್ಕೆ ತಯಾರಿನೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಅವರು ಉಗ್ರರ ಹಿಟ್ ಲಿಸ್ಟಲ್ಲಿ ಬಂದಿರ್ತಾರೆ. ಅವರು ಬರ್ತಾರೆ ಅವ್ರ ಮನೆಗೆ, ಗುಂಜು ಅವ್ರ ಮನೇಲಿ ಇದ್ದಾರಾ ಅಂತ. ಅವ್ರ ಹೆಂಡತಿ ಹೇಳ್ತಾರೆ, ಇಲ್ಲ ಇಲ್ಲ ಅವ್ರ ಮನೇಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ ಅಂತ. ಅವನು ಅರ್ಧ ತ ಖಾಲಿಯಾಗಿರುವಂಥ ಒಂದು ಅಕ್ಕಿಯ ಡ್ರಮ್ ಒಳಗಡೆ ಬಚ್ಚಿಟ್ಕೊಂಡಿರ್ತಾರೆ ಮನುಷ್ಯ ಪಾಪ. ಎಲ್ಲ ಕಡೆ ಹುಡು ಹುಡುಕಿ ಅವರು ವಾಪಸ್ ಹೋಗ್ತಾ ಇದ್ದಾರೆ ಅಂತಂದಾಗ ಪಕ್ಕದ ಮನೆಯ ಮಹಿಳೆ ಇನ್ಫಾರ್ಮೇಷನ್ನ ಕೊಟ್ಬಿಡ್ತಾಳೆ, ಇಲ್ಲ ಅವನು ಮನೇಲೇ ಇದ್ದಾನೆ ಅಂತ. ಕೊನೆಗೆ ಮತ್ತೆ ಉಗ್ರರು ವಾಪಸ್ ಬಂದು ಪ್ರತಿಯೊಂದು ಹುಡುಕಿ ಆ ಅಕ್ಕಿ ಡ್ರಮ್ಮಲ್ಲಿ ಏನಿದೆ ಆ ಡ್ರಮ್ಮಲ್ಲೇ ಅವನನ್ನು ಕೊಲೆ ಮಾಡ್ತಾರೆ. ಆ ಡ್ರಮ್ ಅವನನ್ನು ರಕ್ತ ಆ ಅಕ್ಕಿಯಲ್ಲೆಲ್ಲ ಚೆನ್ನಾಗಿ ಬೆರ್ತೋಗಿರುತ್ತೆ. ಅದೇ ಅಕ್ಕಿಯನ್ನು ಅವನ ಹೆಂಡತಿಗೆ ತಿನ್ನಿಸ್ತಾರೆ. ಅವಳು ಹೇಳ್ತಾಳೆ, ಇಲ್ಲ ನನ್ನನ್ನು ಕೊಂದುಬಿಡಿ, ನನಗೂ ಏನು ಬದುಕೋ ಆಸೆ ಇಲ್ಲ ಅಂತಂದಾಗ, ಇಲ್ಲ ಇಲ್ಲ ನೀನು ಬದುಕಿರಬೇಕು, ನಾವು ಮಾಡಿರುವಂತಹ ಮಹಾನ್ ಕೆಲಸವನ್ನು ಇತರ ಕಾಶ್ಮೀರಿ ಪಂಡಿತರಿಗೆ ನೀನು ಹೇಳ್ಬೇಕು.
ಅಂದರೆ ಇತರ ನೀ ನಾವು ಮಾಡಿರುವಂಥ ಘನಂದಾರಿ ಕೆಲಸ ಏನಿದೆ ಅದನ್ನು ನೀನು ಕಾಶ್ಮೀರಿ ಪಂಡಿತರಿಗೆ ಹೇಳಬೇಕು, ಹಾಗಾಗಿ ನೀನು ಬದುಕಿರಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ.
ಹ್ಞೂ.
ಅದಾದ ನಂತರ ಕಾಶ್ಮೀರಿ ದಕ್ಷಿಣ ಕಾಶ್ಮೀರದ ಅನಂತ್ನಾಗ್ ಅನ್ನೋ ಜಿಲ್ಲೆಯಲ್ಲಿ ಕಾಶ್ಮೀರದ ಖ್ಯಾತ ಕವಿ ಮತ್ತು ವಿದ್ವಾಂಸರು ವಾಸ ಮಾಡ್ತಿರ್ತಾರೆ. ಅವ್ರ ಹೆಸರು ಸರ್ವಾನಂದ ಕೌಲ್ ಪ್ರೇಮಿ ಅಂತ. ಇವರು ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ಬಾ ಕಾಶ್ಮೀರದ ದೋಗ್ರಾ ಮಹಾರಾಜರ ವಿದ್ದ ವಿರುದ್ಧ ನಡೆಯುತ್ತಲ್ಲ ಚಳುವಳಿ, ಆ ಚಳುವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ರವೀಂದ್ರನಾಥ ಟ್ಯಾಗೋರರ ಗೀತಾಂಜಲಿ ಮತ್ತು ಭಗವದ್ಗೀತೆಯನ್ನು ಕಾಶ್ಮೀರ ಭಾಷೆಗೆ ಭಾಷಾಂತರಿಸ್ತಾರೆ. ಇವರು ಬ ಪ್ರಾರ್ ಇವರು ಕಾಶ್ ಕುರಾನನ್ನು ಪೂಜಿಸ್ತಾರೆ, ಭಗವದ್ಗೀತೆಯನ್ನು ಪೂಜಿಸ್ತಾರೆ. ಹಂಗಾಗಿ ಇವ್ರು ಏನು ಅನ್ಕೋತಾರೆ, ಅವರ ರಿಲೇಟಿವ್ಸ್ ಎಲ್ಲ ಇಲ್ಲ ನೀನು ಕಾಶ್ಮೀರ ಬಿಟ್ಟು ಬಂದ್ಬಿಡು ಅಂತಂದಾಗ, ಇಲ್ಲ ನನಗಿಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ, ನಾನು ಸೇಫಾಗಿರ್ತೀನಿ ಅಂತ ಅನ್ಕೋತಾರೆ. ಆದರೆ ಉಗ್ರ ತಂಡ ಇವರನ್ನೂ ಸಹ ಬಿಡಲ್ಲ. ಇವ್ರನ್ನ ಅದೇ ಬಿಟ್ಟ ಕರಾಟೆ ಅನ್ನೋನು ಏಕಾಏಕಿ ಬಂದು ಅವರನ್ನು ಕರೆದೊಯ್ತಾನೆ. ಅವರು ಅವನಂದರೆ ಏನು ಸರ್ವಾನಂದ ಕೌಲ್ ಪ್ರೇಮಿ ಒಬ್ಬರೇ ಹೋಗ್ತಾ ಇದ್ದಾಗ ಅವ್ರ ಮಗ ಅಪ್ಪನೊಬ್ಬನ್ನೇ ಕಳಿಸ್ದೇನೆ ತಾನೂ ಜೊತೆಯಲ್ಲಿ ಹೋಗ್ತಾನೆ. ಯಾಕಂದರೆ ಅಪ್ಪನೊಬ್ಬರನ್ನೇ ಕಳಿಸ್ಬಾರ್ದು ಅನ್ನೋ ಕಾರಣಕ್ಕೆ ತಾನು ಜೊತೆಯಲ್ಲೇ ಹೋಗ್ತಾನೆ. ಆದರೆ ಅವರಿಬ್ಬರನ್ನು ಅವರು ರೋಡಲ್ಲೇ ರೋಡ್ ಮಧ್ಯದಲ್ಲೇ ಕೊಲ್ತಾರೆ. ಯಾವ ರೀತಿ ಕೊಲ್ತಾರೆ ಅಂದರೆ ಅವರ ಎದೆಯನ್ನು ಸೀಳ್ತಾರೆ, ಎದೆಯನ್ನು ಅಗೆದು ಅದಕ್ಕೆ ಖಾರದ ಪುಡಿಯನ್ನು ತುಂಬಿ ಹೆದ್ದಾರಿಯ ಒಂದು ದೇವದಾರು ಮರಕ್ಕೆ ಅವರನ್ನು ನೇತಾಕ್ತಾರಂತೆ. ಇಮ್ಯಾಜಿನ್, ಕಲ್ಪನೆ ಮಾಡಿಕೊಳ್ಳಿ, ಈ ಮಟ್ಟಗಿನ ಕ್ರೌರ್ಯ ಅಟ್ಟಹಾಸ ಎಲ್ಲ ನಡೀತಾ ಇದ್ದರೂ ನಮ್ಮ ಭಾರತ ಸರ್ಕಾರ, ನಮ್ಮ ಸೇನೆ ಸೇನೆ ಬಗ್ಗೆ ನಾವು ಮಾತಾಡೋಕ್ಕೆ ಅರ್ಹರೇ ಅಲ್ಲ. ಯಾಕಂದರೆ ನಾನು ಮೊದಲಿಂದನೂ ಹೇಳ್ತಾ ಇರ್ತೀನಿ, ಕೇಂದ್ರ ಸರ್ಕಾರದ ಅನುಮತಿ ಒಂಚೂರು ಸಿಕ್ಕಿದ್ರೆ ಸಾಕಾಗ್ತಾಯಿತ್ತು. ಇವತ್ತು ಕಾ
ಆಪ್ರೇಷನ್ ಸಿಂಧೂರ ಯಾವುದು ಬೇಕಾಗಿರಲಿಲ್ಲ, ಅವತ್ತೇ ಅವರನ್ನು ಮಟ್ಟ ಹಾಕ್ಬೋದಾಗಿತ್ತು. ಆದರೆ ನಮ್ಮ ಕೇಂದ್ರ ಸರ್ಕಾರ ಏನು ಮಾಡ್ತಾಯಿತ್ತು? ಇಷ್ಟೆಲ್ಲ ಆಯಿತು, ಇಷ್ಟೆಲ್ಲ ಪ್ರತಿಯೊಂದು ಇಂಥದ್ದೆಷ್ಟು ಆಗಿದೆಯೋ ಇದನ್ನೆಲ್ಲ ನಾನು ಪ್ರತಿಯೊಂದನ್ನು ಹೇಳಿ ಬಂದಿದ್ದೀನಿ, ಇದೆಲ್ಲ ನಿಜ ಆಗಿತ್ತು. ಇಷ್ಟೆಲ್ಲ ಆದರೂ ಸಹ ನಮ್ಮ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಏನೂ ಮಾಡದೇ ಇರುವಂಥದ್ದೇ ಭಾರತದಲ್ಲಿ, ಅದರಲ್ಲೂ ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಅಟ್ಟಹಾಸ ಉತ್ತುಂಗಕ್ಕೆ ಏರೋದಕ್ಕೆ ಎಲ್ಲ ರೀತಿಯ ದಾರಿಯಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಈ ವಿಡಿಯೋ ಹೇಗಿತ್ತು? ಆ್ಯಸ್ ಯೂಶ್ವಲ್ ಸ್ವಲ್ಪ ಲೆಂತಿ ಆಯಿತು ಅಂತ ಅನಿಸುತ್ತೆ, ಬಟ್ ಕಟ್ ಕಟ್ ಪಟ್ ಮಾಡಿದ್ರೆ ಅದು ಇದಿರಲ್ಲ ಅಂತ ಒಂದೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ್ಯಸ್ ಯೂಶ್ವಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.